ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರ ವಿರುದ್ಧ ಚಲುವರಾಯಸ್ವಾಮಿ ಅವರು ಕಿಡಿಕಾರಿದ್ದಾರೆ. ಕುರ್ಚಿ ಕಿತ್ತಾಟದಲ್ಲಿ ಏನು ಬೇಕಾದ್ರೂ ಆಗಬಹುದು ಅಂತ ಹೇಳಿದ್ರು ಕುಮಾರಸ್ವಾಮಿ ಅವರು. ಕುಮಾರಸ್ವಾಮಿ ಅವರ ಹೇಳಿಕೆಗೆ ಸಚಿವ ಚಲುವರಾಯಸ್ವಾಮಿ ಅವರು ವ್ಯಂಗ್ಯವಾಡಿದ್ದಾರೆ. ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಎಲ್ಲದಕ್ಕೂ ರೆಡಿಯಾಗೋಕೆ ಹೇಳಿ, ಅವರನ್ನ ಸಿಎಂ ಮತ್ತು ತಂದೆಯವರನ್ನ ಪ್ರಧಾನಿ ಮಾಡಿರೋದು ಕಾಂಗ್ರೆಸ್ ಪಕ್ಷ. ಈಗ ಕುಮಾರಸ್ವಾಮಿ ಬಂಡವಾಳ ನಡೀತಾ ಇಲ್ಲ, ಅದಕ್ಕೆ ಬಿಜೆಪಿಗೆ ಹೋಗಿದ್ದಾರೆ. ಬಿಜೆಪಿಯಲ್ಲಿ ಕುಮಾರಸ್ವಾಮಿಯವರ ಆಟ ನಡೆಯಲ್ಲ, ಇವರು ಸಿಎಂ ಕೂಡ ಆಗಲ್ಲ. ಮಂಡ್ಯದಲ್ಲಿ ಹೀಗಂತ ಎಚ್ ಡಿ ಕುಮಾರಸ್ವಾಮಿ ಅವರ ವಿರುದ್ಧ ಚಲುವರಾಯಸ್ವಾಮಿ ಅವರು ಆಕ್ರೋಶವನ್ನ ಹೊರಹಾಕಿದ್ದಾರೆ.
ಅವರು ಅದು ಆ ಪಾಪ ಈಗ ರೆಡಿಯಾಗಿರೋ ಕೇಳಿ, ಇದೇನು ಕಾಂಗ್ರೆಸ್ ಪಕ್ಷ ಅಲ್ಲ ಅವ್ರನ್ನ ಕರ್ಕೊಂಡೋಗಿ ಮುಖ್ಯಮಂತ್ರಿ ಕೂರ್ಸಕ್ಕೆ. ಅವರು ನೋಡ್ರಿ, ಇಲ್ಲಿವರೆಗೆ ದೇವೇಗೌಡರು ನಾನು ಬದುಕಿರೋವರೆಗೂ ನೋ ಅಲಯನ್ಸ್ ಅಂತೀವಿ. ಚುನಾವಣೆ ಆದಮೇಲೆ ಏನಾದ್ರೂ ಅನಿವಾರ್ಯ ಆದಾಗ ಮಾಡ್ಕೊಂಡಿದ್ದು ನೋಡಿದ್ದೀವಿ. ಚುನಾವಣೆಗೆ ಯಾವತ್ತೂ ಅಲಯನ್ಸಾಗಿ ಹೋಗಿಲ್ಲ. ಅಲ್ಲ, ಆಗ್ತಾ ಇಲ್ಲ, ನಡೀತಾ ಇಲ್ಲ. ಬಂಡವಾಳ ಬಂಡವಾಳ ನಡೀತಾ ಇಲ್ಲ. ಅದಕ್ಕೆ ಬಿ ಜೆ ಪಿಯಿಂದಲೇ ಹೋಗ್ಬೇಕು. ಬಿ ಜೆ ಪಿಯವರು ಮುಖ್ಯಮಂತ್ರಿ ನನ್ನ ಮಾಡ್ತಾರೆ ಅಂತ ಕನಸು ಅವೆಲ್ಲ ಇಲ್ಲ. ಬಿ ಜೆ ಪಿಯವರು ಅಷ್ಟು ಸುಲಭ ಅಲ್ಲ, ಕಾಂಗ್ರೆಸ್ ಪಕ್ಷ ಅಲ್ಲ. ರಾಜ್ಯಕ್ಕೆ ರಾಷ್ಟ್ರಕ್ಕೋಸ್ಕರ ಪ್ರಧಾನಿ ಮಾಡಿದ್ದು, ರಾಜ್ಯಕ್ಕೋಸ್ಕರ ಮುಖ್ಯಮಂತ್ರಿ ಮಾಡಿದ ಪಕ್ಷ ಕಾಂಗ್ರೆಸ್. ಇವರನ್ನ ಇವತ್ತು ನಡೆಯಲ್ಲ ಅವೆಲ್ಲ. ಅವರು ಅದು ಆ ಪಾಪ ಈಗ ರೆಡಿಯಾಗಿರೋ ಕೇಳಿ, ಇದೇನು ಕಾಂಗ್ರೆಸ್ ಪಕ್ಷ ಅಲ್ಲ ಅವ್ರನ್ನ ಕರ್ಕೊಂಡೋಗಿ ಮುಖ್ಯಮಂತ್ರಿ ಕೂರ್ಸಕ್ಕೆ. ಅವರು ನೋಡ್ರಿ, ಇಲ್ಲಿವರೆಗೆ ದೇವೇಗೌಡರು ನಾನು ಬದುಕಿರೋವರೆಗೂ ನೋ ಅಲಯನ್ಸ್ ಅಂತೀವಿ. ಚುನಾವಣೆ ಆದಮೇಲೆ ಏನಾದ್ರೂ ಅನಿವಾರ್ಯ ಆದಾಗ ಮಾಡ್ಕೊಂಡಿದ್ದು ನೋಡಿದ್ದೀವಿ. ಚುನಾವಣೆಗೆ ಯಾವತ್ತೂ ಅಲಯನ್ಸಾಗಿ ಹೋಗಿಲ್ಲ. ಅಲ್ಲ, ಆಗ್ತಾ ಇಲ್ಲ, ನಡೀತಾ ಇಲ್ಲ. ಬಂಡವಾಳ ಬಂಡವಾಳ ನಡೀತಾ ಇಲ್ಲ. ಅದಕ್ಕೆ ಬಿ ಜೆ ಪಿಯಿಂದಲೇ ಹೋಗ್ಬೇಕು. ಬಿ ಜೆ ಪಿಯವರು ಮುಖ್ಯಮಂತ್ರಿ ನನ್ನ ಮಾಡ್ತಾರೆ ಅಂತ ಕನಸು ಅವೆಲ್ಲ ಇಲ್ಲ. ಬಿ ಜೆ ಪಿಯವರು ಅಷ್ಟು ಸುಲಭ ಅಲ್ಲ, ಕಾಂಗ್ರೆಸ್ ಪಕ್ಷ ಅಲ್ಲ.